ಹಳ್ಳಿಯರು ಗಂಡಂಗೂ ಹೇಳಕ್ಕಿಲ್ಲ, ಮಕ್ಳಿಗೂ ಹೇಳಕ್ಕಿಲ್ಲ, ಓದಿ ಎದ್ದು ಹೋಯ್ತಾ ಇರ್ತಾರೆ. ಅಂಥ ಪರಿಸ್ಥಿತಿ ಮಾಡ್ಯಾರೆ ಸರ್ಕಾರದವರು. ಓದೋ ಮಕ್ಳಿಗೆ ಫ್ರೀ ಕೊಡಲಿ, ಈ ಹೆಂಗಸ್ರು ಮಕ್ಳು ಹೊಡ್ದಾಡಂಗೆ ಮಾಡ್ತಾವ್ರೆ ಮನೆ ಒಳಗೆಲ್ಲ. ಮತ್ತು ರೈತ್ರಿಗೆ ಏನು ಸಿಗ್ತೈತೆ, ರೈತ್ರಿಗೆ ಏನು ಕೊಡ್ತಾರೋ ಗೊತ್ತಿಲ್ಲ. ಇವ್ರು ಮಾತ್ರ 2 ರೂಪಾಯಿ ಜಾಸ್ತಿ ಮಾಡ್ಯಾರೆ. ಏನಪ್ಪ ಕೂಲಿ ಮಾಡೋರೆಲ್ಲ ಏನು ಕೊಂಡ್ಕೊಂಡು ತಿಂತಾರೆ, ಏನು ಮಾಡ್ತಾರೆ? ಮಕ್ಳಿಗೆ ಹಾಲು ಕೊಡಲೇಬೇಕು, ಬಡವ್ರ ಮಕ್ಕಳಾಗಲಿ ಶ್ರೀಮಂತ್ರ ಮಕ್ಕಳಾಗಲಿ ಯಾರಾಗಲಿ ಹಾಲು ಕೊಡಲೇಬೇಕಾ? ಕಾವೇರಿ ನೀರನ್ನೂ ಜಾಸ್ತಿ ಮಾಡ್ತಾರೆ. ಒಂದು ಕಡೆ ಬತ್ತೈತೆ, ಒಂದು ಕಡೆ ಬರಕ್ಕಿಲ್ಲ ನೀರು. ಈಗ ಟ್ಯಾಕ್ಸ್ ಎಲ್ಲಿಂದ ಕಟ್ತಾರೆ ಸರ್ಕಾರಕ್ಕೆ ಜನ? ಹೋಟ್ಲಿಗೆ ಹೋಗಿ ಒಂದು ಟೀ ಕುಡಿದ್ರು ಟ್ಯಾಕ್ಸ್ ಅದಕ್ಕೆ. ಬದುಕೋದು ಹೆಂಗಪ್ಪ ಜನ? ಹಾಲಿನ ಜಲ ಬಸ್ ಏನು ಫ್ರೀ ಏನು ಬಿಡೋ ಅವಶ್ಯಕತೆ ಏನಿಲ್ಲ. ಹಳ್ಳಿಯರು ಗಂಡಂಗೂ ಹೇಳಕ್ಕಿಲ್ಲ, ಮಕ್ಳಿಗೂ ಹೇಳಕ್ಕಿಲ್ಲ, ಓದಿ ಎದ್ದು ಹೋಯ್ತಾ ಇರ್ತಾರೆ. ಗಂಡ ಮಕ್ಳಿಗೆ ಇಟ್ಟನೆ ಹಾಕಕ್ಕಿಲ್ಲ. ಹಾಂ, ಏನಪ್ಪ ಅಂಥ ಪರಿಸ್ಥಿತಿ ಮಾಡ್ಯಾರೆ ಸರ್ಕಾರದವರು. ಹಂಗೆಲ್ಲ ಮಾಡಬಾರ್ದು. ಈಗ ಗಂಡು ಮಕ್ಳಿಗೆ ಬಡವ್ರ ಮಕ್ಕಳಿಗೆಲ್ಲ ಕೊಡಲಿ, ಫ್ರೀ ಕೊಡಲಿ, ಏನೇನಾರವ ಓದೋ ಮಕ್ಳಿಗೆ ಫ್ರೀ ಕೊಡಲಿ ಅಲ್ವೇನಪ್ಪ? ಇಂಥವೆಲ್ಲನೂ ಮಾಡಲಿ. ಈ ಹೆಂಗಸ್ರು ಮಕ್ಳು ಹೊಡ್ದಾಡಂಗೆ ಮಾಡ್ತಾವ್ರೆ ಮನೆ ಒಳಗೆಲ್ಲವ, ಎಲ್ಲ ಹೊಡ್ದಾಡ್ತಾರೆ ಹಳ್ಳೀಲಿ. ಗಂಡ ಮಕ್ಳಿಗೆ ಹೇಳೋದಿಲ್ಲ, ಹೋಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅವ್ರಿಗೆ ಹಿಟ್ಟು ಹಾಕಕ್ಕಿಲ್ಲ. ಏನಪ್ಪ ಹಿಂಗೆಲ್ಲ ಮಾಡ್ಯಾರ ಸರ್ಕಾರ. ಏನು ಸರ್ಕಾರ ಏನು ಮಾಡೈತಿ? ಏನೂ ಮಾಡಿಲ್ಲ. ಸುಮ್ಮನೆ ಹಿಂಗೆ ಜನ ಹೊಡ್ದಾಡಂಗೆ ಮಾಡ್ತಾವ್ರೆ ಅಷ್ಟೇ. ಓಟ್ ಹಾಕ್ಸ್ಕೊತಾರೆ, ನಾನು ಮುಂದೆ ನಾನು ಮುಂದೆ ಅಂತ ಹೊಡ್ದಾಡಂಗೆ ಮಾಡ್ತಾವ್ರೆ.
ಇವಾಗ ಪ್ರತಿ ಲೀಟ್ರ್ ಹಾಲಿನ ಬೆಲೆನೂ 2 ರೂಪಾಯಿ ಜಾಸ್ತಿ.
ಹಾಂ, ಹಾಲಿನ ಬೆಲೆ ಜಾಸ್ತಿ ಮಾಡ್ಯಾರ 2 ರೂಪಾಯಿ. ಏನಪ್ಪ ಐತೆ, ರೈತ್ರಿಗೆ ಏನು ಸಿಗ್ತೈತೆ, ರೈತ್ರಿಗೆ ಏನು ಕೊಡ್ತಾರೋ ಗೊತ್ತಿಲ್ಲ. ಇವ್ರು ಮಾತ್ರ 2 ರೂಪಾಯಿ ಜಾಸ್ತಿ ಮಾಡ್ಯಾರೆ. ರೈತ್ರಿಗೆ ಕೊಡ್ಬೇಕಲ್ವ ಅದು? ಹಾಂ, ರೈತ್ರಿಗೆ ಕೊಡ್ತಾರೋ ಹೆಂಗೋ ಗೊತ್ತಿಲ್ಲ ಅದು. ಮಾತ್ರ ಜನಗಳಿಗೆ ಕಷ್ಟ ಆಯ್ತೈತೆ ಅಲ್ವೇನಪ್ಪ? ಹಾಂ,
ನಿಮಗೆ ಗ್ಯಾರಂಟಿ ಯೋಜನೆಗಳು ಬೇಕಾ ಅಥವಾ ದಿನನಿತ್ಯ ವಸ್ತುಗಳ ಬೆಲೆ ಕಡಿಮೆ ಆಗಬೇಕಾ?
ಯಾವ ದಿನನಿತ್ಯ ಕೊಳ್ಳೋದೇ ಅಲ್ವೇನಪ್ಪ? ಬೆಳಗ್ಗೆ ಎದ್ರೆ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ದಿನನಿತ್ಯ ಬಳಸೋದೇ ಹಾಲು ಅಲ್ವಾ? ಅದಕ್ಕೆ ಜಾಸ್ತಿ ಮಾಡಿಬಿಟ್ಟಾರೆ. ಪಾಪ ಇರೋರು ಇಲ್ದೋರು ಬಡವರು ಏನಪ್ಪ ಕೂಲಿ ಮಾಡೋರೆಲ್ಲ ಏನು ಕೊಂಡ್ಕೊಂಡು ತಿಂತಾರೆ, ಏನು ಮಾಡ್ತಾರೆ? ಬೆಳಗ್ಗೆ ಎದ್ರೆ ಕಾಫಿ ಕುಡಿಲೇಬೇಕಲ್ವ ಜನ. ಮಕ್ಕಳು ಹಾಲು ಕುಡಿಬೇಕು, ಏನು ಮಾಡ್ತಾರೆ ಮಕ್ಕಳು? ಮಕ್ಳಿಗೆ ಹಾಲು ಕೊಡಲೇಬೇಕು, ಬಡವ್ರ ಮಕ್ಕಳಾಗಲಿ ಶ್ರೀಮಂತ್ರ ಮಕ್ಕಳಾಗಲಿ ಯಾರಾಗಲಿ ಹಾಲು ಕೊಡಲೇಬೇಕಾ? ಇರೋರೇನೋ ಕೊಂಡ್ಕೊಂಡು ತಿಂತಾರೆ. ಕೂಲಿ ಮಾಡೋರು ಬೆಳಗ್ಗೆ ಎದ್ರೆ ಕೂಲಿ ಮಾಡಬೇಕು, ಅವ್ರು ಏನು ಕೊಂಡ್ಕೊಂಡು ತಿಂತಾರೆ ಅಲ್ವೇನಪ್ಪ? ಅವೆಲ್ಲ ಯೋಚನೆ ಮಾಡಿ ಮಾಡಬೇಕು ಸರ್ಕಾರ. ಅವ್ರು ಹಂಗಲ್ಲ, ಎತ್ತಿದ ಕೈಲೇ ಮಾಡಿಬಿಡ್ತಾರೆ. ಬಡವ್ರನ್ನ ನೋಡೋಕ್ಕಿಲ್ಲ, ಶ್ರೀಮಂತ್ರನ್ನ ನೋಡೋಕ್ಕಿಲ್ಲ. ಶ್ರೀಮಂತರು ಇರೋರು ಮಾಡ್ತಾರೆ, ಇಲ್ದೋರು ಎಲ್ಲಿ ಮಾಡ್ತಾರೆ ಅಲ್ವಾ? ಅದೆಲ್ಲ ಯೋಚನೆ ಮಾಡಿ ಮಾಡಬೇಕು ಸರ್ಕಾರವೇ. ಹಾಂ, ಕಾವೇರಿ ನೀರನ್ನೂ ಜಾಸ್ತಿ ಮಾಡ್ತಾರೆ. ಒಂದು ಕಡೆ ಬತ್ತೈತೆ, ಒಂದು ಕಡೆ ಬರಕ್ಕಿಲ್ಲ ನೀರು. ಅವೆಲ್ಲ ಹೆಚ್ಚಳ ಮಾಡ್ಯಾರೆ.
ಅವಕ್ಕೆಲ್ಲ ದುಡ್ಡು ಕಟ್ಬೇಕು ಅಲ್ವೇನಪ್ಪ, ಟ್ಯಾಕ್ಸ್ ಕಟ್ಬೇಕು. ಈಗ ಟ್ಯಾಕ್ಸ್ ಎಲ್ಲಿಂದ ಕಟ್ತಾರೆ ಸರ್ಕಾರಕ್ಕೆ ಜನ ಅಲ್ವಾ? ಇಲ್ಲದೆ ಇರೋರೇನೋ ಟ್ಯಾಕ್ಸ್ ಕಟ್ತಾರೆ, ಇಲ್ದರ್ಕ ಒಂದು ಟೀ ಕುಡಿದ್ರೂ ಟ್ಯಾಕ್ಸ್ ಕಟ್ಬೇಕು. ಹೋಟ್ಲಿಗೆ ಹೋಗಿ ಒಂದು ಟೀ ಕುಡಿದ್ರು ಟ್ಯಾಕ್ಸ್ ಅದಕ್ಕೆ, ಒಂದು ಬಟ್ಟೆ ತಗೊಂಡ್ರು ಟ್ಯಾಕ್ಸು, ಎಲ್ಲಟ್ಟು ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರೆ. ಹಾಂ, ಬದುಕೋದು ಹೆಂಗಪ್ಪ ಜನ? <laughs> ಹಾಂ, ಅಲ್ಲಿ ಕೂಲಿ ಮಾಡೋರು ಹೆಂಗೆ ಬದುಕ್ತಾರೆ ಅಲ್ವಾ? ಹಾಲಿನ ಹಾಲು ಕೊಳ್ಳೇಬೇಕು, ಮಕ್ಳಿಗೆ ಕುಡಿಸ್ಲೇಬೇಕು, ನಾವು ಕಾಫಿ ಟೀ ಎದ್ದು ಕುಡಿಲೇಬೇಕು. ಏನಪ್ಪ ಮಾಡ್ತಾರೆ ಅವರೆಲ್ಲ ಅಲ್ವಾ? ಕಷ್ಟ ಅಲ್ವಾ ಅದೆಲ್ಲ ಜನಗಳಿಗೆ.